ಆಮೇಲೆ ಈ ಥರ ಮೇಲೆ, ಈ ಥರ ಮೇಲೆ ಕಣ್ಣು, ಈ ಥರ ಮೇಲೆ ಕಣ್ಬಿಟ್ಟು ಸ್ವಲ್ಪ ಇಲ್ಲಿ ನೀವು ಎಳಿಬೇಕು. ಹಿಂಗೆ ಇಟ್ಕೊಂಡಿದ್ದೀರಲ್ವಾ, ಹಿಂಗೆ ಇಟ್ಕೊಂಡ್ರೆ ಎಳೀರಿ ಸೈಡಿಗೆ, ಸೈಡಿಗೆ ಎಳೀರಿ. ಈ ನರಗಳು ಕಾಲಿಂದ ಹಿಡ್ಕೊಂಡು ಇಲ್ಲಿ ನಿಮಗೆ ಪ್ಯಾರಾಲಿಸಸ್ ಅಂತಂದ ರೋಗ, ಒಂದು ಕಾಲು ಒಂದು ಕೈ ಮೂತಿ ಹೋಗುತ್ತೆ ರೀ ಪ್ಯಾರಾಲಿಸಸ್ ರೋಗ, ಅದು ಇರೋದಿಲ್ಲ ರೀ. ಇದು ಈ ಥರ ಮಾಡಿದ್ರೆ ಪೂರ್ತಿ ಹೇಳ್ಕೊಳ್ಳಿ, ಎಳೀರಿ ಹಿಂಗೆ ನೋಡಿ, ಇಲ್ಲಿಂದ ಹಿಂಗೆ ಎಳಿಬೇಕು ಪೂರ್ತಿ ಸ್ವಲ್ಪ ನೋಡಿ ಹಿಂಗೆ ಎಳೀರಿ, ಎತ್ತಿ. ಆಮೇಲೆ ಎಷ್ಟೋ ಜನ ಈ ವೇರಿಕೋಸ್ ಪ್ರಾಬ್ಲಮ್ಸು ಅಂದರೆ ಇಲ್ಲಿ ಬ್ಲೂ ವೇನ್ಸ್ ಕಾಣಿಸ್ಕೊಳ್ಳುತ್ತೆ, ಅದನ್ನು ಸೆಕೆಂಡ್ ಹಾರ್ಟ್ ಅಂತಾರೆ, ಮೀನು ಕಂಡ. ಅದಕ್ಕೇನು ಎಕ್ಸಸೈಸ್ ಅಂದರೆ ಎಲ್ಲರಿಗೆ ವೇರಿಕೋಸ್ ಪ್ರಾಬ್ಲಮ್ಸ್ ಇರುತ್ತೆ ರೀ, ಅದನ್ನು ಕಮ್ಮಿ ಮಾಡಬೇಕಂದ್ರೆ ನೀವು ಈ ಥರ ಮಾಡಬೇಕು. ಮೀನು ಕಂಡ ಅಂದರೆ ಸೆಕೆಂಡ್ ಹಾರ್ಟ್, ಅದು ಮೀನು ಕಂಡ. ಸ್ವಲ್ಪ ಹಿಂಗನ್ನಿ ಪೂರ್ತಿ ಪೂರ್ತಿ ನೀವು ಆ ಹೀಲ್ ಇದಲ್ವ, ಆ ಹೀಲ್ ಟಚ್ ಆಗಬಾರ್ದು. ಹೀಲು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಎಷ್ಟು ತನಕ ಮಾಡಬೇಕು ಇದು? ಆ ಮೀನು ಕಂಡ ನೋವಾಗುವ ತನಕ ಮಾಡ್ಬೇಕ್ರಿ. ಇಲ್ಲಿ ಸಮಯ ಅಭಾವ, ಮನೆಯಲ್ಲಿ ಬೇಕಿದ್ರೆ ಮಾಡ್ಕೋಬೋದು ಆರಾಮಾಗಿ. ನೋಡಿ ಈ ಥರ ಮಾಡಿದರೆ ನೀವು 5 kilometres walk equal to 10 minutes doing here. 5 kilometres walk ಮಾಡ್ತೀರಾ, ಏನು ಬೆನಿಫಿಟ್ ಬರುತ್ತೋ ಇಲ್ಲಿ 5 ನಿಮಿಷದಿಂದ 10 ಮಿನಿಟ್ಸ್ ಮಾಡಿಕೊಂಡ್ರೆ ಅದ್ಭುತ ರೀ. ವೇರಿಕೋಸ್ ವೆಯಿನ್ಸ್ ಕಾಣಿಸ್ಕೊಳ್ಳೋದಿಲ್ಲ.
ಅಂದರೆ ಬಂದಿರೋರು ಮಾಡ್ಕೋಬೋದಾ?
ಹಾಂ, ಬಂದಿರೋರು ಮಾಡ್ಕೋದು, ಅದು ಅವ್ರಿಗೆ ಇದೆ. ಅದ್ಭುತ ರೀ ಯೋಗಂ. ಈ ಥರ ನಾವು ಸೊಂಟ, ನೀವು ಸೊಂಟ ತಿರುಗಿಸೋದು ಯಾಕೆ? ಪೂರ್ತಿ ಮುಂದಕ್ಕೆ ತಳ್ಳಿ, ಪೂರ್ತಿ ಹಿಂದಕ್ಕೆ, ಪೂರ್ತಿ ಮುಂದಕ್ಕೆ, ಪೂರ್ತಿ ಹಿಂದಕ್ಕೆ. ಸೊಂಟ ಹಿಂದಕ್ಕೆ ನಾರ್ಮಲ್ ಆಗಿ ನಾವು ಮುಂದಕ್ಕೆ ಬೆಂಡ್ ಮಾಡಿ ಕೆಲಸ ಮಾಡ್ತೀವಲ್ಲ, ಪೂರ್ತಿ ರಿವರ್ಸ್, ಪೂರ್ತಿ ರಿವರ್ಸ್ ಮಾಡಿ ಸರ್. ನೋಡಿ ಎಷ್ಟು ಹ್ಯಾಪಿಯಾಗಿದೆಯೋ. ಯೋಗ ಮಾಡಿಕೊಂಡೆ ಜೀವನ ಪರ್ಯಾಯ ಹ್ಯಾಪಿಯಾಗಿ ಮಾಡಿಕೊಂಡೆ ಹಾಯಾಗಿರ್ಬೋದು ರೀ. ಅದಾದಮೇಲೆ.